ಮಹಿಳೆಯರು ಏಕೆ ತೂಕ ಇಳಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ? ಈ 5 ಆಹಾರಗಳನ್ನು ತಕ್ಷಣ ಬಿಡಿ. ಬಹುಶಃ ನೀವು ಪ್ರತಿದಿನ ಕಡಿಮೆ ತಿನ್ನುತ್ತಿದ್ದೀರಿ, ಸಿಹಿ ತಿಂಡಿಗಳನ್ನೂ ತ್ಯಜಿಸಿದ್ದೀರಿ, ಆದರೂ ನಿಮ್ಮ ತೂಕ ಒಂದೇ ಸ್ಥಿತಿಯಲ್ಲಿದೆ. ಕೆಲವೊಮ್ಮೆ ಇನ್ನಷ್ಟು ಹೆಚ್ಚಾಗುತ್ತದೆಯೂ ಇರಬಹುದು. ಹಾಗಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಸಮಸ್ಯೆ ನಿಮ್ಮ ಪರಿಶ್ರಮದಲ್ಲಿಲ್ಲ, ನಿಮ್ಮ ತಟ್ಟೆಯಲ್ಲಿದೆ. ಪ್ರಿಯ ಸಹೋದರಿ, ಇಂದು ನಾವು ಬಹಳ ನಿಜವಾದ ಮತ್ತು ಪ್ರಾಯೋಗಿಕ ವಿಷಯದ ಬಗ್ಗೆ ಮಾತನಾಡೋಣ. ಮಹಿಳೆಯರಲ್ಲಿ ಬೊಜ್ಜು ಹೆಚ್ಚಾಗುವುದು ಕೇವಲ ಅತಿಯಾಗಿ ತಿನ್ನುವುದರಿಂದಲ್ಲ, ಬದಲಿಗೆ ನಾವು ಸಾಮಾನ್ಯವಾಗಿ ಆರೋಗ್ಯಕರ ಎಂದು ಭಾವಿಸುವ ಹಣ್ಣು, ತರಕಾರಿ ಮುಂತಾದವುಗಳಲ್ಲಿರುವ ಕೆಲವು ವಸ್ತುಗಳಿಂದಲೂ ಆಗುತ್ತದೆ. ವಯಸ್ಸಾದಂತೆ ದೇಹದ ಸ್ಥಿತಿ ಬದಲಾಗುತ್ತದೆ, ಹಾರ್ಮೋನುಗಳು ಬದಲಾಗುತ್ತವೆ ಮತ್ತು ಅದೇ ಹಳೆಯ ಆಹಾರ ಅಭ್ಯಾಸಗಳು ಮೌನವಾಗಿ ಬೊಜ್ಜುಗೆ ಕಾರಣವಾಗುತ್ತವೆ. ಇಂತಹ ನಿಜವಾದ ಮತ್ತು ಉಪಯೋಗಿ ಮಾಹಿತಿ ನಿಮ್ಮವರೆಗೆ ಪ್ರತಿದಿನ ತಲುಪಬೇಕೆಂದರೆ ಈ ವಿಡಿಯೋವನ್ನು ನಿಮ್ಮದೇ ಎಂದು ಭಾವಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ನಿಮ್ಮ ಸಹೋದರಿ, ಮಗಳು ಅಥವಾ ಸ್ನೇಹಿತೆಯೊಂದಿಗೆ ಶೇರ್ ಮಾಡಿ. ಯಾರದೋ ವರ್ಷಗಳ ಒತ್ತಡ ಇಂದೇ ಕೊನೆಗೊಳ್ಳಬಹುದು. ಈಗ ಗಮನವಿಟ್ಟು ಕೇಳಿ, ಏಕೆಂದರೆ ಇಂದು ಈ 5 ವಿಷಯಗಳನ್ನು ನಿಲ್ಲಿಸದಿದ್ದರೆ ತೂಕ ಇಳಿಸುವುದು ತುಂಬಾ ಕಷ್ಟವಾಗುತ್ತದೆ. ಮೊದಲನೇ ವಿಷಯ, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀವು ಮೊದಲು ತಿನ್ನಬೇಕಾದದ್ದು ಸಿಹಿ ಚಹಾ ಅಥವಾ ಬಿಸ್ಕಟ್ಟುಗಳು. ಅನೇಕ ಮಹಿಳೆಯರು ಎದ್ದ ತಕ್ಷಣ ಮೊದಲು ಎಚ್ಚರಗೊಳ್ಳುತ್ತೇವೆ, ಕೇವಲ ಚಹಾ ಕುಡಿಯಲು ಮಾತ್ರ ಎಂದು ಹೇಳುತ್ತಾರೆ. ಆ ಚಹಾದೊಂದಿಗೆ ಅವರು 2 ಸಿಹಿ ಬಿಸ್ಕಟ್ಟುಗಳು, ನಂತರ ಟೋಸ್ಟ್, ನಂತರ ಜ್ಯೂಸ್ ಸೇವಿಸುತ್ತಾರೆ. ಪ್ರಿಯ ಸಹೋದರಿ, ಈ ಅಭ್ಯಾಸವು ದಿನದ ಆರಂಭದಲ್ಲಿಯೇ ದೇಹಕ್ಕೆ ಸಕ್ಕರೆ ಆಘಾತವನ್ನು ನೀಡುತ್ತದೆ. ವಯಸ್ಸಾದಂತೆ ದೇಹದ ಇನ್ಸುಲಿನ್ ಸಾಮರ್ಥ್ಯ ದುರ್ಬಲಗೊಳ್ಳುತ್ತದೆ ಮತ್ತು ಆ ಸಿಹಿ ಬೆಳಗಿನ ಚಹಾ ಹೊಟ್ಟೆಯ ಕೊಬ್ಬಾಗಿ ಬದಲಾಗುತ್ತದೆ. ಅದರ ಮೇಲೆ ನಾವು ಓ, ನಾನು ಇನ್ನೂ ಏನನ್ನೂ ತಿಂದಿಲ್ಲ ಎಂದು ಭಾವಿಸುತ್ತೇವೆ. ಇದು ದೊಡ್ಡ ವಂಚನೆ. ಯೋಚಿಸಿ, ನೀವು ಈ ವಿಡಿಯೋವನ್ನು ಎಲ್ಲಿ ನೋಡುತ್ತಿದ್ದೀರಿ? ಅಡುಗೆ ಮನೆಯಿಂದ ಅಥವಾ ನಿಮ್ಮ ಹಾಸಿಗೆಯಿಂದ? ನೀವು ಅಡುಗೆ ಮನೆಯಿಂದ ನೋಡುತ್ತಿದ್ದರೆ ಇಂದು ನಿಮ್ಮ ಬೆಳಗಿನ ಚಹಾದ ಬಗ್ಗೆ ಒಂದು ನಿಮಿಷ ಯೋಚಿಸಿ. ಎರಡನೇ ವಿಷಯವೆಂದರೆ ಬಿಳಿ ಅಕ್ಕಿ ಮತ್ತು ಹೆಚ್ಚು ಹಿಟ್ಟು. ನಮ್ಮ ತಟ್ಟೆಯಲ್ಲಿ ಏನಾದರೂ ಹೆಚ್ಚು ಜಾಗವನ್ನು ತೆಗೆದುಕೊಳ್ಳುತ್ತದೆಯೋ ಅದು ಬಿಳಿ ಅಕ್ಕಿ ಮತ್ತು ಸಂಸ್ಕೃತಿಸಿದ ಹಿಟ್ಟು. ನಮ್ಮ ಯೌವನದಲ್ಲಿ ದೇಹವು ಅದನ್ನು ನಿಭಾಯಿಸಬಲ್ಲದು, ಆದರೆ 35 ಅಥವಾ 40ರ ನಂತರ ಈ ವಸ್ತುಗಳು ಗೋಡೆಯ ಮೇಲೆ ಸಿಮೆಂಟ್ನಂತೆ ದೇಹದಲ್ಲಿ ಸಂಗ್ರಹವಾಗುತ್ತವೆ. ಮಹಿಳೆಯರು ಹೇಳುತ್ತಾರೆ, ನಾವು ಮನೆಯಲ್ಲಿ ಬೇಯಿಸಿದ ಆಹಾರವನ್ನು ಮಾತ್ರ ತಿನ್ನುತ್ತಿದ್ದೇವೆ. ಮನೆಯಲ್ಲಿ ಬೇಯಿಸಿದ ಆಹಾರದ ಪ್ರಮಾಣ ಮತ್ತು ಸಮಯ ತಪ್ಪಾಗಿದ್ದರೆ ಅದು ಹಾನಿಕಾರಕವಾಗಬಹುದು. ದಿನಕ್ಕೆ 2 ಬಾರಿ ಸಾಕಷ್ಟು ಅನ್ನ ತಿನ್ನುವುದು, ಕೆಲಸಕ್ಕೆ ಕುಳಿತುಕೊಳ್ಳುವುದು ಮತ್ತು ನಂತರ ನಿಮ್ಮ ತೂಕ ಇಳಿಕೆಯ ಬಗ್ಗೆ ದೂರು ನೀಡುವುದು. ಒಂದು ಸಣ್ಣ ಪ್ರಶ್ನೆ ಇಲ್ಲಿದೆ. ನಿಮ್ಮ ವಯಸ್ಸಿನ ಶ್ರೇಣಿ ಏನು? ನೀವು 30 ವರ್ಷಕ್ಕಿಂತ ಮೇಲ್ಪಟ್ಟವರಾಗಿದ್ದರೆ ಇದು ಇನ್ನೂ ಹೆಚ್ಚು ಮುಖ್ಯವಾಗಿದೆ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಹೆಸರು ಮತ್ತು ನೀವು ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಗರ ಅಥವಾ ರಾಜ್ಯದ ಹೆಸರನ್ನು ಕಮೆಂಟ್ಗಳಲ್ಲಿ ಬಿಡಿ, ಏಕೆಂದರೆ ನಿಮ್ಮ ಸಣ್ಣ ಕಮೆಂಟ್ ನಮಗೆ ಹೆಚ್ಚಿನ ಸಂತೋಷವನ್ನು ತರುತ್ತದೆ ಮತ್ತು ನಮಗೆ ಬಹಳಷ್ಟು ಅರ್ಥವನ್ನು ನೀಡುತ್ತದೆ. ಸಂಜೆ ನೀವು ಬಯಸುವ ಮೂರನೇ ವಿಷಯವೆಂದರೆ ತಿಂಡಿಗಳು, ಬಿಸ್ಕಟ್ಟುಗಳು ಮತ್ತು ಹುರಿದ ಆಹಾರಗಳು. ಪ್ರಾಮಾಣಿಕವಾಗಿ ಯೋಚಿಸಿ, ಸಂಜೆ 4 ಗಂಟೆಯಿಂದ 6 ಗಂಟೆಯ ನಡುವೆ ನೀವು ಏನನ್ನು ಹೆಚ್ಚು ಬಯಸುತ್ತೀರಿ? ಗರಿಗರಿಯಾದ, ಖಾರದ, ಚಹಾದೊಂದಿಗೆ ತಕ್ಷಣವೇ ಹುರುಪ್ಪಿಸುವ ಏನಾದರೂ.
ಹೆಚ್ಚಿನ ಮಹಿಳೆಯರು ತಮ್ಮ ಎಲ್ಲಾ ಕಷ್ಟ ಪರಿಶ್ರಮವನ್ನು ಅರಿವಿಲ್ಲದೆಯೇ ರದ್ದುಪಡಿಸುವ ಸಮಯ. ಒಂದು ಹಿಡಿ ತಿಂಡಿಗಳು, ಎರಡು ಬಿಸ್ಕಟ್ಟುಗಳು, ಒಂದು ಸಣ್ಣ ಸೇಬು ಅಥವಾ ಒಂದು ಮಾತ್ರಿ ಸಣ್ಣದಾಗಿ ಕಾಣಬಹುದು, ಆದರೆ ಇವು ಹೆಚ್ಚು ಹಾನಿ ಮಾಡುತ್ತವೆ. ಮಹಿಳೆಯರು ವಯಸ್ಸಾದಂತೆ ಅವರ ಚಯಾಪಚಯ ಕ್ರಿಯೆ ನಿಧಾನಗೊಳ್ಳುತ್ತದೆ ಮತ್ತು ಸಂಜೆ ದೇಹವು ಕ್ಯಾಲರಿಗಳನ್ನು ಸುಡಿಯುವ ಬದಲಾಗಿ ಸಂಗ್ರಹಿಸಲು ಪ್ರಾರಂಭಿಸುವ ಸಮಯ. ತಿಂಡಿಗಳಲ್ಲಿ ಅಡಗಿರುವ ಉಪ್ಪು ನೀರನ್ನು ಉಳಿಸಿಕೊಳ್ಳುತ್ತದೆ, ಊತವನ್ನು ಹೆಚ್ಚಿಸುತ್ತದೆ ಮತ್ತು ಮಾಪಕಗಳು ಅಂಟಿಕೊಳ್ಳಲು ಮಾಡುತ್ತದೆ. ಇದಲ್ಲದೆ ಈ ಅಭ್ಯಾಸವು ದೈನಂದಿನ ಘಟನೆಯಾಗಿದೆ, ಸಾಂದರ್ಭಿಕವಲ್ಲ. ಮಹಿಳೆಯರು ದಿನವಿಡೀ ಚೆನ್ನಾಗಿ ತಿನ್ನುತ್ತಿದ್ದರು ಎಂದು ಹೇಳುತ್ತಾರೆ, ಆದರೆ ಅವರು ಸಂಜೆ ಸ್ವಲ್ಪ ತಿಂದರು. ಆದರೆ ಈ ಸಣ್ಣ ವಿಷಯಗಳು ಅವರ ಹೊಟ್ಟೆ ಮತ್ತು ಸೊಂಟವನ್ನು ವಿಸ್ತರಿಸುತ್ತವೆ. ಅತ್ಯಂತ ಅಪಾಯಕಾರಿ ವಿಷಯವೆಂದರೆ ಈ ಸಂಜೆಯ ಆಹಾರವನ್ನು ಹಸಿವಿನಿಂದ ಅಲ್ಲ, ಅಭ್ಯಾಸ ಮತ್ತು ಒತ್ತಡದಿಂದ ತಿನ್ನಲ್ಪಡುತ್ತದೆ. ಮನೆ ಕೆಲಸ, ಮಕ್ಕಳ ಚಿಂತೆ, ಗಂಡನ ಮಾತುಗಳು ಮನಸ್ಸನ್ನು ಆಯಾಸಗೊಳಿಸುತ್ತವೆ ಮತ್ತು ಕೈ ಸ್ವತಃವೇ ತಿಂಡಿಗಳಿಗಾಗಿ ತಲುಪುತ್ತದೆ. ಬೆಳಿಗ್ಗೆ ನೀವು ಎಷ್ಟೇ ಸಂಯಮದಿಂದ ವ್ಯಾಯಾಮ ಮಾಡಿದರೂ ಬೊಜ್ಜು ಕಡಿಮೆಯಾಗುವುದಿಲ್ಲ.
ನಾಲ್ಕನೆಯ ವಿಷಯವೆಂದರೆ ಸಿಹಿತಿಂಡಿಗಳು, ಅದು ಸ್ವಲ್ಪವಾದರೂ ಸಹ. ಮಹಿಳೆಯರು ಮತ್ತು ಸಿಹಿತಿಂಡಿಗಳು ಆಳವಾದ ಸಂಬಂಧವನ್ನು ಹೊಂದಿವೆ. ಅದು ಸಂತೋಷ, ದುಃಖ, ಆಯಾಸ ಅಥವಾ ಪ್ರಾರ್ಥನೆಯಾಗಿದ್ದರೂ ಸಿಹಿತಿಂಡಿಗಳು ಯಾವಾಗಲೂ ಎಲ್ಲೋ ಇರುತ್ತವೆ. ಕೇವಲ ಒಂದು ಚಮಚ, ಇಂದು ಉಪವಾಸ, ಅತಿಥಿಗಳು ಬರುತ್ತಿದ್ದಾರೆ, ಇದು ಮನೆಯಲ್ಲಿಯೇ ತಯಾರಿಸಲ್ಪಟ್ಟಿದೆ. ಇದೆಲ್ಲವೂ ದೇಹವನ್ನು ಸಮಾಧಾನಪಡಿಸಲಲ್ಲ, ತನ್ನನ್ನು ತಾನೇ ಸಮಾಧಾನಪಡಿಸಿಕೊಳ್ಳಲು. ಸತ್ಯವೆಂದರೆ 30 ಅಥವಾ 35 ವರ್ಷಗಳ ನಂತರ ಮಹಿಳೆಯರ ದೇಹವು ಸಿಹಿತಿಂಡಿಗಳನ್ನು ಮೊದಲಿನಷ್ಟು ಚೆನ್ನಾಗಿ ಜೀರ್ಣಿಸಿಕೊಳ್ಳುವುದಿಲ್ಲ. ಅದೇ ಸಿಹಿಯು ನೇರವಾಗಿ ಹೊಟ್ಟೆ, ಸೊಂಟ ಮತ್ತು ತೊಡೆಗಳಿಗೆ ಹೋಗುತ್ತವೆ, ಕೊಬ್ಬಾಗಿ ಬದಲಾಗುತ್ತವೆ. ಈ ಕೊಬ್ಬು ತುಂಬಾ ಹಠಮಾರಿ ಮತ್ತು ಸುಲಭವಾಗಿ ಹೋಗುವುದಿಲ್ಲ. ಮಹಿಳೆಯರು ವ್ಯಾಯಾಮ ಮಾಡುತ್ತಾರೆ ಮತ್ತು ನಡೆಯುತ್ತಾರೆ, ಆದರೆ ಅವರು ಸಿಹಿತಿಂಡಿಗಳನ್ನು ತ್ಯಜಿಸಲು ಸಾಧ್ಯವಿಲ್ಲ. ಕ್ರಮೇಣ ತೂಕ ಹೆಚ್ಚಾಗುತ್ತವೆ, ಬಟ್ಟೆಗಳು ಬಿಗಿಯಾಗುತ್ತವೆ ಮತ್ತು ಮನಸ್ಸು ಕಿರಿಕಿರಿಗೊಳ್ಳುತ್ತವೆ. ಅತ್ಯಂತ ನೋವಿನ ವಿಷಯವೆಂದರೆ ಸಿಹಿತಿಂಡಿಗಳು ದೇಹವನ್ನು ಭಾರವಾಗಿಸುವುದು ಮಾತ್ರವಲ್ಲದೆ ಹಾರ್ಮೋನುಗಳನ್ನು ಅಡ್ಡಿಪಡಿಸುತ್ತವೆ. ಇದು ಆಯಾಸ, ಸೋಮಾರಿತನ ಮತ್ತು ದುಃಖವನ್ನು ಹೆಚ್ಚಿಸುತ್ತವೆ. ನಂತರ ಮಹಿಳೆಯರು ತಮ್ಮನ್ನು ತಾವು ಪ್ರಶ್ನಿಸಿಕೊಳ್ಳುತ್ತಾರೆ, ನಾನು ತುಂಬಾ ಮಾಡುತ್ತಿದ್ದೇನೆ, ಆದರೂ ಅದು ಏಕೆ ವ್ಯತ್ಯಾಸವನ್ನುಂಟು ಮಾಡುತ್ತಿಲ್ಲ? ಉತ್ತರ ಸರಳವಾಗಿದೆ. ಸಿಹಿತಿಂಡಿಗಳು ದಿನನಿತ್ಯದ ಘಟನೆಯಾಗಿದ್ದರೂ ಮತ್ತು ಬೊಜ್ಜು ಅನಿವಾರ್ಯವಾಗಿದ್ದರೂ ಸಹ ಸ್ವಲ್ಪವೇ ಇರಬೇಕು. ಐದನೇ ಮತ್ತು ಅತ್ಯಂತ ಅಪಾಯಕಾರಿ ವಿಷಯವೆಂದರೆ ತಡವಾಗಿ ತಿನ್ನುವುದು ಮತ್ತು ರಾತ್ರಿಯಲ್ಲಿ ಅತಿಯಾಗಿ ತಿನ್ನುವುದು. ಮಹಿಳೆಯರ ಬೊಜ್ಜಿನ ಮೂಲವು ಒಂದು ಅಭ್ಯಾಸದಲ್ಲಿದ್ದರೆ ಅದು ತಡವಾಗಿ ತಿನ್ನುವುದು. ಅವರು ದಿನವಿಡೀ ಎಲ್ಲರಿಗಾಗಿ ಓಡಾಡುತ್ತಾರೆ, ತಮ್ಮನ್ನು ತಾವು ನೋಡಿಕೊಳ್ಳುವುದಿಲ್ಲ ಮತ್ತು ಅಂತಿಮವಾಗಿ ರಾತ್ರಿಯಲ್ಲಿ ಅವರು ಯೋಚಿಸುತ್ತಾರೆ. ಅವರು ಆರಾಮವಾಗಿ ತಿನ್ನುತ್ತಾರೆ, ಆದರೆ ಆ ಕ್ಷಣದಲ್ಲಿ ದೇಹವು ನಿದ್ರೆಗೆ ಸಿದ್ಧವಾಗುತ್ತಿದೆ. ಜೀರ್ಣಕ್ರಿಯೆ ನಿಧಾನವಾಗುತ್ತವೆ, ಕರುಳುಗಳು ನಿಧಾನವಾಗುತ್ತವೆ ಮತ್ತು ಆಹಾರವನ್ನು ಶಕ್ತಿಯಾಗಿ ಪರಿವರ್ತಿಸುವ ಬದಲು ಅದು ಕೊಬ್ಬಾಗಿ ಬದಲಾಗುತ್ತವೆ. ವಿಶೇಷವಾಗಿ ಹೊಟ್ಟೆ ಮತ್ತು ಸೊಂಟದ ಕೊಬ್ಬು ಈ ಅಭ್ಯಾಸದಿಂದ ಉಂಟಾಗುತ್ತವೆ. ಭೋಜನವು ರಾತ್ರಿ 9ರಿಂದ 10 ಗಂಟೆಯ ನಡುವೆ ಇದ್ದರೆ, ನಂತರ ಮಲಗುವ ಸಮಯವಾಗಿದ್ದರೆ, ತೂಕ ಇಳಿಸಿಕೊಳ್ಳುವ ನಿರೀಕ್ಷೆಯು ನಿಮಗೆ ನೀವೇ ಸುಳ್ಳು ಹೇಳಿದಂತೆ. ಮಹಿಳೆಯರು ಸಾಮಾನ್ಯವಾಗಿ ತಾವು ತುಂಬಾ ಕಡಿಮೆ ತಿನ್ನುತ್ತೇವೆ ಎಂದು ಹೇಳುತ್ತಾರೆ, ಆದರೆ ಸಮಯ ತಪ್ಪಾಗಿದ್ದರೆ ಕಡಿಮೆ ತಿನ್ನುವುದು ಹಾನಿಕಾರಕವಾಗಬಹುದು. ಇದಲ್ಲದೆ ರಾತ್ರಿ ತಡವಾಗಿ ತಿನ್ನುವುದು ಹಾರ್ಮೋನುಗಳ ಸಮತೋಲನವನ್ನು ಅಡ್ಡಿಪಡಿಸುತ್ತವೆ.
ನಿದ್ರೆಯನ್ನು ಅಡ್ಡಿಪಡಿಸುತ್ತವೆ ಮತ್ತು ಮರುದಿನ ಬೆಳಿಗ್ಗೆ ಹೊಟ್ಟೆ ಭಾರವಾಗಿರುತ್ತವೆ ಮತ್ತು ದೇಹವು ಆಲಸ್ಯವನ್ನು ಅನುಭವಿಸುತ್ತದೆ. ನಂತರ ಇಡೀ ದಿನವೂ ದಣಿದಿರುತ್ತವೆ ಮತ್ತು ಸಂಜೆ ಚಕ್ರವು ಮತ್ತೆ ಪ್ರಾರಂಭವಾಗುತ್ತವೆ. ಅದಕ್ಕಾಗಿಯೇ ಬೊಜ್ಜು ವರ್ಷಗಳ ಕಾಲ ಮುಂದುವರಿಯುತ್ತವೆ ಮತ್ತು ಮಹಿಳೆಯರು ಬಳಲುತ್ತಲೇ ಇರುತ್ತಾರೆ. ನಿಜವಾದ ಶತ್ರು ಪ್ರಮಾಣವಲ್ಲ, ಅದು ಸಮಯ ಎಂದು ಅರಿದುಕೊಡದೆ. ಇಂದು ನೀವು ಕೇಳಿದ ವಿಷಯಗಳು ನಿಮ್ಮನ್ನು ಹೆದರಿಸಲಲ್ಲ, ಬದಲಾಗಿ ನಿಮ್ಮನ್ನು ಜಾಗೃತಗೊಳಿಸಲು. ಬೊಜ್ಜು ರಾತ್ರೋರಾತ್ರಿ ಬೆಳೆಯುವುದಿಲ್ಲ ಅಥವಾ ಕಣ್ಮರೆಯಾಗುವುದಿಲ್ಲ. ಆದರೆ ನೀವು ಸತ್ಯವನ್ನು ಅರ್ಥಮಾಡಿಕೊಂಡ ನಂತರ ಮಾರ್ಗ ಸ್ಪಷ್ಟವಾಗುತ್ತವೆ. ನೆನಪಿಡಿ, ನಿಮ್ಮ ದೇಹವು ನಿಮ್ಮ ಶತ್ರುವಲ್ಲ, ಅದು ನಿಮ್ಮ ಅಭ್ಯಾಸಗಳಿಗೆ ಪ್ರತಿಕ್ರಿಯಿಸುತ್ತವೆ. ನೀವು ನಿಮ್ಮ ತಟ್ಟೆ ಮತ್ತು ನಿಮ್ಮ ಸಮಯದ ಬಗ್ಗೆ ಸ್ವಲ್ಪ ಗಮನ ಹರಿಸಲು ಪ್ರಾರಂಭಿಸಿದರೆ, ಇಂದಿನಿಂದ ನಿಮ್ಮ ದೇಹವು ಕ್ರಮೇಣ ಹಲುಗವಾಗುತ್ತದೆ ಮತ್ತು ನಿಮ್ಮ ಮನಸ್ಸು ಶಾಂತವಾಗುತ್ತವೆ. ಇತರರೊಂದಿಗೆ ಹೋಲಿಕೆ ಬೇಡ. ಪ್ರತಿ ಮಹಿಳೆಯ ಕಥೆ ಭಿನ್ನ, ಬದಲಾವಣೆ ತಿಳುವಳಿಕೆಯಿಂದ ಶುರುವಾಗುತ್ತವೆ. ಈ ಮಾತುಗಳು ನಿಮ್ಮೊಳಗೆ ಮೊಳಕೆ ಒಡೆಯಿದರೆ ಈಗಲೇ ಅಳವಡಿಸಿಕೊಳ್ಳಿ. ನಿಮ್ಮ ಆರೋಗ್ಯ ನಾಳೆಗಾಗಿ ಕಾಯುತ್ತಿಲ್ಲ, ಇಂದೇ ನಿಮಗಾಗಿ ಕಾಯುತ್ತಿವೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ.